ಶ್ಲೋಕ 59 ವೀಕ್ಷಕರೇ, ವಿಷ್ಣು ಸಹಸ್ರನಾಮದಲ್ಲಿ ವೇದಸ್ವಾಂಗೋಜಿತ ಕೃಷ್ಣೋ ದೃಢ ಸಂಕರ್ಷಣೋಚ್ಯುತಃ ವರುಣೋ ವಾರುಣೋ ವೃಕ್ಷಃ ಪುಷ್ಕರಾಕ್ಷೋ ಮಹಾಮನಃ. ಜೀವಿಗಳನ್ನು ಸೃಷ್ಟಿಸುವವನು, ಭಕ್ತ ಜನರನ್ನು ತನ್ನ ಅಂಗಗಳೆಂದು ತಿಳಿದು ಪಾಲಿಸುವವನು, ಶತ್ರುಗಳಿಂದ ಗೆಲ್ಲಲಾಗದವನು ಮಹಾವಿಷ್ಣುವು. ದಶಾವತಾರಗಳನ್ನೆತ್ತಿದಾಗ ಆತನ ಶತ್ರುಗಳು ಸೋತರು. ಆದ್ದರಿಂದ ವಿಷ್ಣುವಿಗೆ ಅಜಿತನೆಂಬ ಹೆಸರು ಬಂದಿದೆ. ಕಪ್ಪು ವರ್ಣದವನು ಅಥವಾ ಹೃದಯಾಂಧಕಾರವನ್ನು ನಾಶ ಮಾಡುವವನು, ಸರ್ವ ವಿಷಯಗಳಲ್ಲೂ ಸಮರ್ಥನು. ಸಂಕರ್ಷಣ ಎಂದರೆ ಭಕ್ತರ ದುಃಖ ನಾಶ ಮಾಡುವವನು. ಅಚ್ಯುತ ಎಂದರೆ ಸದಾಕಾಲ ಚ್ಯುತಿವಂದದವನು. ಆದ್ದರಿಂದ ಪರಮಾತ್ಮನು ಸಂಕರ್ಷಣೋಚ್ಯುತನಾಗಿರುವನು, ಸ್ವಯಂ ದೇಹಧಾರಿಯಾಗಿರುವವನು. ತನ್ನ ತಂದೆ ನಂದನನನ್ನು ವರುಣಲೋಕಕ್ಕೆ ಕರೆದುಕೊಂಡು ಹೋದವನು, ತನ್ನ ಭಕ್ತರಿಗೆ ಕಲ್ಪವೃಕ್ಷದಂತಿರುವವನು. ಭಕ್ತರು ಧ್ಯಾನಿಸುವಾಗ ಅವರ ಹೃದಯ ಕಮಲದಲ್ಲಿ ತನ್ನ ರೂಪದಿಂದ ಕಾಣಿಸುವವನು. ಇದರಿಂದ ಭಗವಂತನಿಗೆ ಪುಷ್ಕರಾಕ್ಷನೆಂಬ ಹೆಸರು ಬಂದಿದೆ. ಮನಸ್ಸಿನ ಮೂಲಕವೇ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವುದರಿಂದ ಭಗವಂತನಿಗೆ ಮಹಾಮನಾಹ ಎಂಬ ಹೆಸರು ಇದೆ. ಇದಿಷ್ಟು 59ನೇ ಶ್ಲೋಕ ಮತ್ತು ಅದರ ವಿವರಣೆ ವೀಕ್ಷಕರು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.